ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ರೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಹೊಸಬ್ರು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಹಾಗೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೋಮವಾರ ಮತ್ತು ಮಂಗಳವಾರ ಎರಡು ದಿನದ ವ್ಲಾಗ್ನ ನಾನು ಇಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗೆ ಇದು ನೋಡ್ತಾ ಇರ್ಬೋದು, ಪಾರಿವಾಳಗಳಂತೂ ಬಂದು ಬಂದು ಕುತ್ಕೊತಾ ಇದೆ, ಹಾಗೆ ಗಲೀಜನ್ನ ಮಾಡ್ತಾ ಇದೆ. ಪದೇ ಪದೇನೋ ಬರ್ತಾನೆ ಇದೆ. ನಾನು ಎಷ್ಟು ಸಲ ಓಡಿಸಿದ್ರು ಕೂಡ ಮತ್ತೆ ಒಂದು ಅರ್ಧ ಗಂಟೆ ಒನ್ ಅವರ್ ಬಿಟ್ಟು ಮತ್ತೆ ಬರ್ತಾ ಇದೆ. ಅದೇನು ಗೂಡು ಕಟ್ಟೋಕೆ ಬರ್ತಾ ಇದೆನೋ ಏನಕ್ಕೆ ಬರ್ತಾ ಇದೆ ಗೊತ್ತಿಲ್ಲ. ನನಗಂತೂ ಓಡಿಸಿ ಓಡಿಸಿನೇ ಸಾಕಾಗ್ಬಿಟ್ಟಿದೆ. ಮೊನ್ನೆ ಏನೋ ಪೇಂಟ್ ಮಾಡಿದ್ದಾರೆ, ಆಲ್ರೆಡಿ ಅಲ್ಲೆಲ್ಲ ಗಲೀಜು ಮಾಡಿಬಿಟ್ಟಿದೆ. ಅದಕ್ಕೋಸ್ಕರ ಪಾರಿವಾಳ ನೆಟ್ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಮಂಗಗಳ ಕಾಟನೂ ತುಂಬಾ ಆಗಿಬಿಟ್ಟಿದೆ. ನಾನು ಲಾಸ್ಟ್ ಟೈಮ್ ಶಿವಗಂಗೆ ಬೆಟ್ಟಕ್ಕೆ ಹೋದಾಗ ನಾವು ಯಾರೂ ಇರಲಿಲ್ಲ ಅಲ್ವಾ ಮನೇಲಿ. ನೀರಿನ ಟ್ಯಾಪ್ದು ವಾಲೆಲ್ಲ ಆಫ್ ಮಾಡಿದ್ದೆ. ವಾಲೆಲ್ಲ ಆನ್ ಮಾಡಿಬಿಟ್ಟು ಏನಾದರೂ ಪ್ರಾಬ್ಲಮ್ ಮಾಡುತ್ತೆ, ನೀರೆಲ್ಲ ಚೆಲ್ಲಿಬಿಡುತ್ತೆ ಅಂತಂದು ನಾನು ನೋಡಿದ್ರೆ ಡಸ್ಟ್ಬಿನ್ನೆಲ್ಲ ಚೆಲ್ಲಿ ಎಲ್ಲ ಬಾಲ್ಕನಿ ಎಲ್ಲ ಗಲೀಜು ಮಾಡಿಬಿಟ್ಟಿತ್ತು. ಒಂದು ಎರಡರಿಂದ ಮೂರು ಸಲ ಅಂತೂ ಮನೆ ಒಳಗಡೆ ಬಂದುಬಿಟ್ಟು ಹಣ್ಣು ಅದು ಇದು ಚಿಪ್ಸು ಎಲ್ಲ ಎತ್ಕೊಂಡು ಹೋಗ್ತಾ ಇತ್ತು. ಸೊ ಅದಕ್ಕೋಸ್ಕರ ನೆಟ್ ಹಾಕ್ಸೋಣ ಅಂತಂದು ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಹಾಗೆ ಬಿಲ್ಡಿಂಗೆಲ್ಲ ಪೇಂಟ್ ಮಾಡಿ ಮುಗಿಸಿದ್ದಾರೆ. ಈಗ ಗ್ರಿಲ್ಗೆಲ್ಲ ಪೇಂಟ್ ಮಾಡ್ತಾ ಇದ್ದಾರೆ. ಮುಂಚೆ ಎಲ್ಲ ಯೆಲ್ಲೋ ಕಲರ್ ಇತ್ತು ಗ್ರಿಲ್ಲು, ಸೊ ಇವಾಗ ಬ್ಲೂ ಕಲರ್ ಪೇಂಟ್ ಮಾಡಿದ್ದಾರೆ. ಚೆನ್ನಾಗಿ ಕಾಣ್ತಾ ಇದೆ ಇವಾಗಂತೂ. ಹಾಗೆ ನಾನು ನಿಮ್ಮ ಜೊತೆ ಪುಳಿಯೋಗರೆ ಗೊಜ್ಜು ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೀನಿ ಇವತ್ತು. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಮ್ಮ ಚಾನಲ್ಗೆ ಇನ್ನೂ ಹೊಸಬ್ರು ಬಂದಿದ್ದರೆ ಅಥವಾ ನಮ್ಮ ಚಾನಲ್ನ ವೀಡಿಯೋನ ನೋಡಿಬಿಟ್ಟು ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕೂಡ ಒತ್ತೋದನ್ನು ಮರಿಬೇಡಿ. ಬನ್ನಿ ಈಗ ಪುಳಿಯೋಗರೆ ಗೊಜ್ಜು ಮಾಡೋದಕ್ಕೆ ಏನೇನೆಲ್ಲ ಹುರ್ಕೋಬೇಕು, ಏನೇನೆಲ್ಲ ರೆಡಿ ಮಾಡ್ಕೋಬೇಕು ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ಸೊ ಮೊದಲಿಗೆ ನಾನಿಲ್ಲಿ ಹುಣಸೆಹಣ್ಣನ್ನು ತೊಗೊಂಡಿದ್ದೀನಿ. ಒಂದು ನೂರು ಗ್ರಾಮಷ್ಟು ಹುಣಸೆಹಣ್ಣಂತೂ ಬೇಕಾಗುತ್ತೆ. ಸೊ ಅದನ್ನು ಫುಲ್ಲು ಒಂದು ಸ್ವಲ್ಪ ಬಿಸಿನೀರಲ್ಲಿ ಚೆನ್ನಾಗಿ ನೆನೆಯೋದಕ್ಕೆ ಬಿಟ್ಟಿದ್ದೀನಿ. ಫಸ್ಟ್ ಅದನ್ನು ಮಾಡಿದ್ದೀನಿ, ಇಲ್ಲಾಂತಂದರೆ ಹುಣಸೆ ಹುಳಿ ಚೆನ್ನಾಗಿ ಬಿಟ್ಕೊಳಲ್ಲ. ಅದಾದಮೇಲೆ ಎರಡು ಸ್ಪೂನಷ್ಟು ಎಳ್ಳನ್ನು ಹಾಕಿದ್ದೀನಿ. ಬಿಳಿ ಎಳ್ಳು ಅಥವಾ ಕರಿ ಎಳ್ಳು ಯಾವುದಾದ್ರೂ ಇದ್ದರೆ ತೊಗೋಬೋದು. ನನ್ನ ಹತ್ರ ಬಿಳಿ ಎಳ್ಳಿತ್ತು, ಸೊ ಅದನ್ನು ನಾನು ತೊಗೊಂಡಿದ್ದೀನಿ. ಅದು ಕೂಡ ಚಟಪಟ ಅಂತ ಸೌಂಡ್ ಬರಬೇಕು, ಅಲ್ಲಿ ತನಕ ಚೆನ್ನಾಗಿ ಹುರ್ಕೋಬೇಕು. ಎಳ್ಳನ್ನು ಹುರಿದು ತೆಗೆದ್ಮೇಲೆ ಎರಡು ಸ್ಪೂನ್ ಕೊತ್ತಂಬರಿ ಕಾಳು, ಒಂದು ಸ್ಪೂನ್ ಜೀರಿಗೆ, ಹಾಗೆ ಕಾಲು ಸ್ಪೂನಷ್ಟು ಮೆಂತ್ಯ, ಒಂದು ಸ್ಪೂನ್ ಕರಿಮೆಣಸು, ಹಾಗೆ ಎರಡು ಸ್ಪೂನಷ್ಟು ಕಡಲೆಬೇಳೆ, ಹಾಗೆ ಒಂದು ಸ್ಪೂನ್ ಉದ್ದಿನಬೇಳೆ. ಇದಿಷ್ಟನ್ನು ಕೂಡ ಚೆನ್ನಾಗಿ ರೋಸ್ಟ್ ಆಗಬೇಕು, ಸ್ಮೆಲ್ ಬರಬೇಕು ಘಮ ಘಮ ಅಂತ ಕೊತ್ತಂಬರಿ ಕಾಳ್ದು. ಹಾಗೆ ಎಲ್ಲ ಮಸಾಲೆದು ಕೂಡ ಚೆನ್ನಾಗಿ ಘಮ ಬರೋ ತನಕ ನಾವು ಹುರ್ಕೋಬೇಕಾಗುತ್ತೆ. ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಹುರಿರಿ, ಆವಾಗ ತುಂಬಾ ಚೆನ್ನಾಗಿ ಬರುತ್ತೆ ಪುಳಿಯೋಗರೆ ಟೇಸ್ಟು. ಇಲ್ಲ ಅಂತಂದರೆ ಸೀದೋಗ್ಬಿಡುತ್ತೆ. ಸೊ ಅದನ್ನು ಕೂಡ ಹುರಿದು ತೆಗೆದಿಟ್ಕೊತಾ ಇದ್ದೀನಿ ಈಗ. ಅದಾದಮೇಲೆ ನಾನಿಲ್ಲಿ ಒಂದು ಸ್ಪೂನು ಸಾಸಿವೆನ ಹಾಕ್ಕೊಂಡ್ಬಿಟ್ಟು ಅದು ಚಟಪಟ ಅಂತ ಸಿಡಿಬೇಕು, ಅಲ್ಲಿ ತನಕನೂ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಆರರಿಂದ ಏಳು ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊತಾ ಇದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಯಾವುದಾದ್ರೂ ಹಾಕ್ಕೋಬೋದು. ನಾನು ಜಾಸ್ತಿ ಆಗುತ್ತೆ ಅಂತ ಸ್ವಲ್ಪ ಖಾರ ಕಡಿಮೆನೇ ಹಾಕ್ತಾಯಿದ್ದೀನಿ.
ಯಾಕಂದರೆ ಮಕ್ಕಳು ತಿಂತಾರಲ್ವ, ಖಾರ ಆದರೆ ತಿನ್ನೋದೇ ಇಲ್ಲ. ಸೊ ಹಾಗಾಗಿ ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಈ ರೀತಿ ಹುರ್ಕೋಬೇಕಾಗುತ್ತೆ. ಹಾಗೆ ಕಾಲು ಕಪ್ಪು ಒಣ ಕೊಬ್ಬರಿನ ಹಾಕಿಬಿಟ್ಟು ಅದ್ರ ಜೊತೆಗೆ ನಾನು ಹುರ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಕರಿಬೇವನ್ನು ಹಾಕಿಬಿಟ್ಟು ಅದನ್ನು ಕೂಡ ಚೆನ್ನಾಗಿ ಡ್ರೈ ಆಗೋ ತನಕನೂ ಫ್ರೈ ಮಾಡಬೇಕಾಗುತ್ತೆ. ಕರಿಬೇವು ಪಾತ್ರೆಗೆ ಎರಡು ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಒಣಮೆಣಸಿನ್ಕಾಯಿ ಕರಿಬೇವು ಒಗ್ಗರಣೆ ಹಾಕಿಬಿಟ್ಟು ಅದಕ್ಕೆ ನಾವು ಹುಣಸೆಹಣ್ಣನ್ನು ನೆನೆ ಇಟ್ಕೊಂಡಿರ್ತೀವಲ್ವ, ಆ ಹುಣಸೆಹಣ್ಣನ್ನು ಹಿಂಡಬೇಕಾಗುತ್ತೆ. ಎಷ್ಟು ಹುಣಸೆಹಣ್ಣನ್ನು ನೆನೆ ಇಟ್ಕೊಂಡಿರ್ತೀರೋ ಅಷ್ಟು ಹಾಕಬೇಕು. ನೂರು ಗ್ರಾಮಷ್ಟು ನಾನಿಲ್ಲಿ ನೆನೆ ಇಟ್ಕೊಂಡಿದ್ದೆ. ಅದನ್ನ ಚೆನ್ನಾಗಿ ನೀರಲ್ಲಿ ಕಲಸಿ ಕಲಸಿ ಇಷ್ಟು ಹುಣಸೆಹಣ್ಣಿನ ರಸನ ನಾನು ಮಾಡ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನಷ್ಟು ಅರಶಿನ, ಹಾಗೆ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಬೆಲ್ಲ. ಬೆಲ್ಲ ಜಾಸ್ತಿ ಬೇಕು ಅಂತಂದರೆ ಹಾಕ್ಕೋಬೋದು, ಸ್ವೀಟ್ ಜಾಸ್ತಿ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ಒಂದು ಮೂರು ಸ್ಪೂನಷ್ಟು ಅಷ್ಟೇ ಹಾಕಿದ್ದೀನಿ. ಸೊ ಅದಾದಮೇಲೆ ಸ್ವಲ್ಪ ಉಪ್ಪು ಇದೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಬೇಕಾಗುತ್ತೆ. ಇದೆಲ್ಲ ಹಾಕಿಬಿಟ್ಟು ಒಂದು ಇಪ್ಪತ್ತು ನಿಮಿಷನಾದರೂ ಚೆನ್ನಾಗಿ ಕುದಿಸ್ಬೇಕು. ಆಯಿಲೆಲ್ಲ ಬಿಡಬೇಕು, ಅಲ್ಲಿವರೆಗೂ ಕೂಡ ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ನಾವು ಹುರಿದಿಟ್ಕೊಂಡಿರುವಂತಹ ಮಸಾಲೆನ ರುಬ್ಕೊಂಡು ಪುಡಿ ಮಾಡಿ ಈ ರೀತಿಯಾಗಿ ನೈಸಾಗಿ ಪುಡಿ ಮಾಡ್ಕೋಬೇಕು. ಅದಾದಮೇಲೆ ಅದನ್ನು ಚೆನ್ನಾಗಿ ಇದ್ರ ಜೊತೆಗೆ ಮಿಕ್ಸ್ ಮಾಡಬೇಕಾಗುತ್ತೆ. ಆದಷ್ಟು ಉರಿಯನ್ನು ಸಿಮ್ಮಲ್ಲೇ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲ ಅಂತಂದರೆ ಸೀದೋಗ್ಬಿಡುತ್ತೆ. ಸೊ ಆದಷ್ಟು ಕಡಿಮೆ ಉರಿಯಲ್ಲಿ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಒಂದು ಎರಡು ನಿಮಿಷ ಕುದಿಸ್ಕೊಂಡ್ರೆ ಆಯಿತು. ಆಯಿಲೆಲ್ಲ ಸಪ್ರೇಟ್ ಆಗುತ್ತೆ, ಕಾಣ್ತಾ ಇರ್ಬೋದು ನಿಮಗೆ. ಹಾಗೆ ತಳ ಬಿಡೋದಕ್ಕೂ ಶುರುವಾಗುತ್ತೆ. ಆವಾಗ ನಿಮಗೆ ಪುಳಿಯೋಗರೆ ಗೊಜ್ಜು ರೆಡಿಯಾಗಿದೆ ಅಂತ ಗೊತ್ತಾಗುತ್ತೆ. ಇನ್ನೂ ಮಿಕ್ಸ್ ಮಾಡ್ತಾನೆ ಇದ್ದೀನಿ, ನೋಡ್ತಾ ಇರ್ಬೋದು. ಇನ್ನು ತಳ ಬಿಟ್ಟಿಲ್ಲ, ಈ ರೀತಿ ಮಿಕ್ಸ್ ಮಾಡ್ತಾನೆ ಇರಬೇಕು, ಬಿಟ್ಟರೆ ಸೀದೋಗ್ಬಿಡುತ್ತೆ. ಸೊ ಹಾಗಾಗಿ ಮಿಕ್ಸ್ ಮಾಡ್ತಾನೆ ಇರಿ. ಮಿಕ್ಸ್ ಮಾಡ್ತಾ ಮಾಡ್ತಾ ಈ ಹದಕ್ಕೆ ಬರಬೇಕು, ಆದಷ್ಟು ಗಟ್ಟಿ ಆಗ್ತಾ ಬರುತ್ತೆ, ನೋಡ್ತಾ ಇರ್ಬೋದು. ಈಗ ಮತ್ತೆ ಇನ್ನೊಂದು ಪಾತ್ರೆನ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಜಾಸ್ತಿ ಏನು ಹಾಕ್ಕೊಳೋದು ಬೇಡ, ಸ್ವಲ್ಪ ಜಸ್ಟ್ ಶೇಂಗಾ ಅದೆಲ್ಲ ಹುರ್ಕೊಳ್ಳೋದಕ್ಕೆ ಒಂದು ಸ್ಪೂನ್ ಅಷ್ಟು ಆದರೆ ಸಾಕು. ಇಲ್ಲಿ ನಾನು ಸಾಸಿವೆನ ಹಾಕಿದ್ದೀನಿ ಸ್ವಲ್ಪ, ಹಾಗೆ ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆನ ಹಾಕ್ತಾಯಿದ್ದೀನಿ. ಇಷ್ಟ ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೋಬೋದು, ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಒಂದು ಒಣಮೆಣಸಿನ್ಕಾಯಿನ ಮುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಕರಿಬೇವು ಖಾಲಿಯಾಗಿಬಿಟ್ಟಿತ್ತು, ಸೊ ಕರಿಬೇವನ್ನ ಕೂಡ ಹಾಕ್ಕೊಂಡ್ರಾಯ್ತು. ಅದ್ರ ಜೊತೆಗೆ ಶೇಂಗಾ ಕೂಡ ಹಾಕ್ತಾಯಿದ್ದೀನಿ. ಶೇಂಗಾನು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ಗ್ಯಾಸನ್ನು ಆಫ್ ಮಾಡಿ ನಾವು ಮಾಡಿಟ್ಕೊಂಡಿರುವಂತಹ ಗೊಜ್ಜನ್ನು ಈ ಒಗ್ಗರಣೆ ಜೊತೆಗೆ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ನೀಟಾಗಿ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡಬೇಕು. ಗ್ಯಾಸ್ ಆನ್ ಮಾಡಿಬಿಟ್ರೆ ಏನಾಗುತ್ತೆ, ಸೀದೋಗ್ಬಿಡುತ್ತೆ. ಸೊ ಹಾಗಾಗಿ ಆಫ್ ಮಾಡಿಬಿಟ್ಟು ಮಿಕ್ಸ್ ಮಾಡಿ. ಬಿಸಿ ಬಿಸಿ ಅನ್ನ ಇರುತ್ತಲ್ವ, ಬಿಸಿ ಬಿಸಿ ಅನ್ನ ಹಾಕಿದ್ರೆ ತುಂಬಾ ಟೇಸ್ಟ್ ಇರುತ್ತೆ. ಅನ್ನನ ಸ್ವಲ್ಪ ಉದುರು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಮಿಜ್ಜಿ ಆದರೆ ಅಷ್ಟೊಂದು ಟೇಸ್ಟ್ ಬರಲ್ಲ ಪುಳಿಯೋಗರೆ. ಉದುರಿದ್ರೆ ತುಂಬಾ ಇಷ್ಟ ಆಗುತ್ತೆ ಎಲ್ಲರಿಗೂ ಕೂಡ. ಹಾಗಾಗಿ ಉದುರು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಟೇಸ್ಟ್ ನೋಡಿ ಸ್ವಲ್ಪ ಉಪ್ಪು ಬೇಕು ಅಂದರೂ ಕೂಡ ಹಾಕ್ಕೋಬೋದು. ಖಾರ ಬೇಕು ಅಂದರೆ ಮತ್ತೆ ನೀವು ಒಗ್ಗರಣೆಗೆ ಖಾರದ ಪುಡಿ ಬೇಕಿದ್ದರೂ ಹಾಕ್ಕೋಬೋದು. ನಮಗೆ ಒಗ್ಗರಣೆ ಹಾಕ್ಕೊಳ್ಳೋದಕ್ಕೂ ಕೂಡ ಟೈಮ್ ಇಲ್ಲ ಅಂತಂದರೆ ಬರೀ ಬಿಳಿ ಅನ್ನಕ್ಕೇ ಹಾಗೆ ಗೊಜ್ಜನ್ನು ಹಾಕ್ಕೊಂಡು ಡೈರೆಕ್ಟಾಗಿ ಮಿಕ್ಸ್ ಮಾಡಿಕೊಂಡು ಕೂಡ ತಿನ್ಬೋದು. ಬಿಸಿ ಅನ್ನಕ್ಕೆ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡ್ತಾ ಇರ್ಬೋದು, ಪುಳಿಯೋಗರೆನೂ ರೆಡಿ ಆಯಿತು, ಪುಳಿಯೋಗರೆ ಗೊಜ್ಜು ಕೂಡ ರೆಡಿ ಆಯಿತು. ಈಗ ಇದನ್ನು ನಾನು ಒಂದು ಗಾಜಿನ ಬಾಟ್ಲಿಗೆ ಹಾಕಿಡ್ತಾ ಇದ್ದೀನಿ. ತುಂಬಾ ಬಿಸಿ ಇದೆ, ಘಮ ಘಮ ಅಂತ ಸ್ಮೆಲ್ ಬರ್ತಾಯಿತ್ತು.
ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಆಗಿದೆ ಗೊಜ್ಜು, ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಹಾಗೆ ತಿನ್ನೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಹೇಳಿರೋ ಥರ ಮಾಡಿ ನೋಡಿ ಯಾವ ರೀತಿ ಪುಳಿಯೋಗರೆ ಬರುತ್ತೆ ಅಂತ ನೀವು ಕಮೆಂಟ್ ಮಾಡಿ ಹೇಳ್ತೀರಾ. ಹಾಗೆ ನೈಟು ರೊಟ್ಟಿ ಮಾಡಿದ್ದೆ, ನೋಡ್ತಾ ಇರ್ಬೋದು ಎಷ್ಟೆಲ್ಲ ಗಲೀಜಾಗಿದೆ. ಹಾಗೆ ನೈಟು ನಾವು ಈ ರೀತಿಯಾಗಿ ಗಲೀಜೆಲ್ಲ ಇಟ್ಕೊಂಡು ಬೆಳಿಗ್ಗೆ ಎದ್ದು ಅಡುಗೆ ಮಾಡೋದಕ್ಕೆ ಆಗಲ್ಲ. ಸೊ ಹಾಗಾಗಿ ನೈಟ್ ಆದಷ್ಟು ಯಾವ ರೀತಿಯಾಗಿ ಕ್ಲೀನಿಂಗ್ನ ಮಾಡ್ಕೋಬೇಕು, ಯಾವ ರೀತಿ ಪ್ಲ್ಯಾನ್ನ ಮಾಡ್ಕೋಬೇಕು ನೆಕ್ಸ್ಟ್ ಡೇಗೆ ಅಂತಂದು ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಹಾಗೆ ಎಲ್ಲನೂ ಕೂಡ ನಾನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆದಷ್ಟು ಚೆನ್ನಾಗಿ ಕ್ಲೀನಾಗಿ ಇಟ್ಕೋಬೇಕಾಗುತ್ತೆ. ನಾವು ಅಡುಗೆ ಮಾಡಿ ಎಲ್ಲ ತರಕಾರಿ ಎಲ್ಲ ಹೆಚ್ಚಿರ್ತೀವಿ ಅಥವಾ ಅಡುಗೆ ಎಲ್ಲ ಬಿದ್ದಿರುತ್ತೆ. ಸೊ ಅದನ್ನು ಕ್ಲೀನ್ ಮಾಡ್ದೇ ಮಲ್ಕೊಂಡ್ರೆ ಹಾಗೆ ಜಿರಳೆ, ಇರುವೆ, ಇಲಿಗಳ ಕಾಟ ಎಲ್ಲನೂ ಕೂಡ ಬರ್ಬೋದು. ಸೊ ಹಾಗಾಗಿ ನಾವು ಆದಷ್ಟು ಕಿಚನ್ನ ನೀಟಾಗಿ ಇಟ್ಕೋಬೇಕಾಗುತ್ತೆ. ನಾವು ಅಡುಗೆ ಮಾಡಿದ ಪ್ರತಿ ಸತಿನೂ ಕೂಡ ಗ್ಯಾಸ್ ಸ್ಟವ್ ಆಗಲಿ ಕೌಂಟರ್ ಟಾಪ್ನಾಗಲಿ ಕ್ಲೀನ್ ಮಾಡ್ಕೊತಾ ಇರಬೇಕಾಗುತ್ತೆ. ಹಾಗೆ ಚಪಾತಿ ರೊಟ್ಟಿ ಮಾಡಿದಾಗ ಕಿಚನ್ ಕ್ಯಾಬಿನೆಟ್ಸ್ ಮೇಲೆಲ್ಲ ಹಿಟ್ಟುಗಳೆಲ್ಲ ಬಿದ್ದಿರುತ್ತೆ. ಸೊ ಅದರಿಂದ ಕಲೆಗಳು ಕೂಡ ಆಗ್ಬೋದು. ಕ್ಯಾಬಿನೆಟ್ಸ್ ಮುಂದೆ ಕ್ಲೀನ್ ಮಾಡೋದಕ್ಕೂ ಕಷ್ಟ ಆಗುತ್ತೆ ನೀವು ಹಾಗೆ ಬಿಟ್ಕೊತಾ ಹೋದರೆ. ಅದ್ರ ಬದಲು ನೀವು ಮಾಡಿದ ತಕ್ಷಣ ಕ್ಲೀನ್ ಮಾಡ್ತಾಯಿದ್ರೆ ಅಷ್ಟು ಗಟ್ಟಿಯಾಗಿರಲ್ಲ ಗಲೀಜು ಕೂಡ. ಹಾಗೆ ನಾವು ಸ್ವಲ್ಪ ನೀರು ಹಾಕಿ ಅಥವಾ ಸ್ಪ್ರೇ ಏನಾದರೂ ಹಾಕಿದ ತಕ್ಷಣವೇ ಬಂದುಬಿಡುತ್ತೆ. ಇಲ್ಲ ಅಂತಂದರೆ ಉಜ್ಕೊತ ಕುತ್ಕೋಬೇಕಾಗುತ್ತೆ ತಂತಿ ಅಥವಾ ಬ್ರಷ್ ಏನಾದರೂ ತೊಗೊಂಡು. ನಾವೀಗ ಲೇಸಿಯಾಗಿ ಐದು ನಿಮಿಷ ಮಾಡೋ ಕೆಲಸನ ಅರ್ಧ ಮುಕ್ಕಾಲು ಗಂಟೆ ಮಾಡೋ ಥರ ಮಾಡ್ಕೋಬಾರ್ದು. ಸೊ ಹಾಗಾಗಿ ಐದು ನಿಮಿಷ ಮಾಡೋ ಕೆಲಸನ ಆವಾಗಿಂದ ಆವಾಗೇ ಮಾಡ್ಕೊಂಬಿಟ್ರೆ ನಿಮಗೆ ಟೈಮ್ ಮುಂದೆ ಕೂಡ ಟೈಮ್ ಸೇವ್ ಆಗುತ್ತೆ. ಹಾಗೆ ನಿಮಗೆ ಕಷ್ಟನೂ ಆಗೋಲ್ಲ, ಅಯ್ಯೋ ಅಡುಗೆ ಮನೆ ಕ್ಲೀನ್ ಮಾಡಬೇಕಾ, ಇಷ್ಟು ಗಲೀಜಾಗಿದೆ ಅಂತ ನೀವು ಅಂದ್ಕೊಳೋದು ಬೇಡ. ಸೊ ಯಾರ್ದಾದ್ರೂ ಮನೇಲಿ ಮುದ್ದೆ ರೊಟ್ಟಿ ಮಾಡಿದಾಗ ಈ ರೀತಿ ಗ್ಯಾಸ್ ಸ್ಟವ್ ಮೇಲೆ ಬೀಳೋದು ಸಾಮಾನ್ಯ. ಸೊ ಬೆಳಗ್ಗೆ ಕ್ಲೀನ್ ಮಾಡಿದರೆ ಆಯಿತು ಬಿಡು ಅಂತ ಹಾಗೆ ಮಲ್ಕೊಂಡ್ರೆ ರಾತ್ರಿ ಟೈಮಲ್ಲಿ ಜಿರಳೆ ಮತ್ತು ಇರುವೆಗಳೆಲ್ಲ ಓಡಾಡ್ತಾ ಇರುತ್ತೆ. ಸೊ ಹಾಗಾಗಿ ಇರುವೆಗಳು ಮತ್ತು ಜಿರಳೆಗಳಿಗೆ ಈ ಹಿಟ್ಟು ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಎಲ್ಲಿ ಹಿಟ್ಟು ಅಥವಾ ಸಕ್ಕರೆ ಈ ರೀತಿಯಾಗಿ ಏನಾದರೂ ಜಿಡ್ಡಿನ ಪದಾರ್ಥ ಏನಾದರೂ ಬಿದ್ದಿದ್ರೆ ಮುಂಚೆನೇ ಬಂದು ಸಾಲಾಗಿ ನಿಂತ್ಕೊಂಡ್ಬಿಡುತ್ತೆ. ಸೊ ಹಾಗಾಗಿ ಅದಕ್ಕಿಂತ ಮುಂಚೆ ನಾವು ಅದನ್ನು ಕ್ಲೀನ್ ಮಾಡಿ ಮನೆಯನ್ನು ನೀಟಾಗಿ ಇಟ್ಕೋಬೇಕಾಗುತ್ತೆ. ಈ ರೀತಿ ಅಡುಗೆ ಮಾಡಿದ ಪ್ರತಿ ಸತಿಯೂ ನೀವು ಗ್ಯಾಸ್ ಸ್ಟವ್ನ ಕ್ಲೀನ್ ಮಾಡ್ಕೊತಾ ಇದ್ದರೆ ನಿಮಗೆ ಗ್ಯಾಸ್ ಸ್ಟವ್ ಕ್ಲೀನ್ ಮಾಡೋದು ಅಷ್ಟೊಂದು ಕಷ್ಟ ಅಂತ ಅನಿಸೋದೇ ಇಲ್ಲ. ಅಟ್ಲೀಸ್ಟ್ ವಾರಕ್ಕೆ ಎರಡು ಮೂರು ಸತಿ ಆದರೂ ನೀವು ಬರ್ನರ್ಸ್ನಾಗಲಿ ಸ್ಟ್ಯಾಂಡ್ನಾಗಲಿ ತೆಗೆದು ಕ್ಲೀನ್ ಮಾಡ್ತಾಯಿದ್ರೆ ಹೊಸ ಥರನೇ ಕಾಣಿಸ್ತಾ ಇರುತ್ತೆ.
ಸ್ಟವ್ ಯಾವಾಗಲೂ
ನಿಮಗೂ ಕೂಡ ಅಡುಗೆ ಮಾಡೋದಕ್ಕೆ ಖುಷಿ ಆಗ್ತಾ ಇರುತ್ತೆ. ಗ್ಯಾಸ್ ಸ್ಟವ್ ಎಲ್ಲ ಗಲೀಜಿಟ್ಕೊಂಡು, ಕಿಚನ್ ಟಾಪ್ ಕೌಂಟರ್ ಟಾಪ್ ಎಲ್ಲ ಗಲೀಜಿಟ್ಕೊಂಡು, ಸೊ ನಾವು ಬೆಳಗ್ಗೆ ಅಡುಗೆ ಮಾಡೋಣ ಬಿಡು, ಬೆಳಗ್ಗೆ ಕ್ಲೀನ್ ಮಾಡ್ಕೊಳ್ಳೋಣ, ಟೈಮ್ ಆಗಿದೆ ಅಂತ ಬಿಟ್ಬಿಟ್ರೆ ಸೊ ಬೆಳಗ್ಗೆ ಅಂತೂ ಆಗೋದೇ ಇಲ್ಲ. ಕ್ಲೀನ್ ಮಾಡ್ಕೊಂಡು ಅಡುಗೆ ಮಾಡಬೇಕು ಅಂದರೆ ಯಾರಿಗೆ ತಾನೇ ಇಷ್ಟ ಆಗುತ್ತೆ ಹೇಳಿ. ಅದೇ ಹೊಸ ಕಿಚನ್ನು, ಖಾಲಿ ಇರೋ ಕಿಚನಲ್ಲಿ ಅಡುಗೆ ಮಾಡಬೇಕು ಅಂತಂದರೆ ಯಾರಿಗೆಲ್ಲ ಇಷ್ಟ ಆಗಲ್ಲ ಹೇಳಿ. ಸೊ ಅದೇ ರೀತಿಯೇ ನಾವು ಪ್ರತಿ ಸತಿಯೂ ನಮ್ಮ ಕಿಚನ್ ಹೊಸ ಥರನೇ ಕಾಣಬೇಕು ಅಂತಂದರೆ ಪ್ರತಿ ಸತಿಯೂ ಕ್ಲೀನ್ ಮಾಡ್ತಾನೆ ಇರಬೇಕು. ನಾನು ಬೆಳಗ್ಗೆ ಒಂದು ಟೈಮು, ಮಧ್ಯಾಹ್ನ ಒಂದು ಟೈಮು ಮತ್ತು ನೈಟ್ ಒಂದು ಟೈಮ್ ಅಂತೂ ಕ್ಲೀನ್ ಮಾಡ್ತಾನೆ ಇರ್ತೀನಿ. ಹಾಗೆ ಅಂತೂ ಬಿಡೋದೇ ಇಲ್ಲ. ಆ ರೀತಿ ಬಿಡೋದು ರೇರು. ಆದಷ್ಟು ಗ್ಯಾಸ್ ಸ್ಟವ್ನಂತೂ ನೀಟಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಸೊ ಯಾಕಂತಂದರೆ ಅದು ತುಂಬ ಕಪ್ಪಗೆ ಆಗಿಬಿಟ್ರೆ ಅದನ್ನು ಕ್ಲೀನ್ ಮಾಡೋದೇ ತುಂಬಾ ಕಷ್ಟ ಆಗಿಬಿಡುತ್ತೆ. ಸೊ ಹಾಗಾಗಿ ಆದಷ್ಟು ನಾನು ವಾರದಲ್ಲಿ ಎರಡು ಸತಿ ಗ್ಯಾಸ್ ಸ್ಟವ್ ಸ್ಟ್ಯಾಂಡನ್ನ ಬರ್ನರ್ಸ್ನ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ತಾ ಇರ್ತೀನಿ. ಹಾಗೆ ನೀವು ರಾತ್ರಿ ಮಾಡಬೇಕಾಗಿರೋ ಇನ್ನೊಂದು ಕೆಲಸ ಅಂದರೆ ಸಿಂಕಲ್ಲಿರುವಂತಹ ಪಾತ್ರೆಗಳನ್ನ ಹೊರಗಡೆ ಇಡೋದು ಅಥವಾ ಸಿಂಕನ್ನು ಖಾಲಿ ಮಾಡಿ ಇಡೋದು. ಮನೆ ಒಳಗಡೆ ಯಾವುದೇ ರೀತಿಯ ಪಾತ್ರೆಗಳನ್ನ ಇಡೋದಕ್ಕೆ ಹೋಗಬಾರ್ದು. ಅದರಿಂದನೂ ಕೂಡ ಗಲೀಜಾಗಿ ಕಾಣಿಸುತ್ತೆ. ಅದ್ರ ಜೊತೆಗೆ ಇರುವೆಗಳಾಗಲಿ ಜಿರಳೆಗಳಾಗಲಿ ಬರೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಆದಷ್ಟು ಸಿಂಕನ್ನು ಅದರೊಳಗಡೆ ಇರೋ ಗಲೀಜನ್ನೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಬೇಕಾಗುತ್ತೆ. ಸ್ಟೇನರ್ಸಲ್ಲಿರುವಂತಹ ಗಲೀಜನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಆದಷ್ಟು ಸಿಂಕನ್ನು ನೀವು ಡ್ರೈ ಆಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಬೇಕು. ಹಾಗೆ ಗ್ಯಾಸ್ ಸ್ಟವ್ ಕೆಳಗಡೆನೂ ಕೂಡ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಹಿಟ್ಟು ಅಥವಾ ನಾವು ಒಗ್ಗರಣೆ ಹಾಕುವಾಗ ಕೆಲವೊಂದು ಪದಾರ್ಥಗಳೆಲ್ಲ ಗ್ಯಾಸ್ ಸ್ಟವ್ ಕೆಳಗಡೆ ಹೋಗ್ಬಿಟ್ಟಿರುತ್ತೆ. ಸೊ ಅದನ್ನು ಕೂಡ ನಾವು ಡೇ ಇಡೀ ದಿನ ತೆಗೆದು ಕ್ಲೀನ್ ಮಾಡೋದಕ್ಕಾಗಲ್ಲ. ಅಟ್ಲೀಸ್ಟ್ ನೈಟ್ ಆದರೂ ನಾವು ಈ ರೀತಿ ಗ್ಯಾಸ್ ಸ್ಟವ್ನ ಎತ್ಬಿಟ್ಟು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಸೊ ಹಾಲನ್ನು ನಾನು ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ. ನೈಟ್ ಹಾಲನ್ನು ಫ್ರಿಜ್ಜಲ್ಲಿ ಇಡೋದನ್ನು ಕೂಡ ಮರಿಬಾರ್ದು. ಸೊ ಹಾಗೆ ನಾಳೆಗೆ ಏನೇನು ತರಕಾರಿ ಬೇಕು ಅದನ್ನು ನಾವು ಮುಂಚೆನೇ ತಂದಿಟ್ಕೊಂಡ್ರೆ ನಾಳೆ ಬೆಳಗ್ಗೆಗೆ ಅಡುಗೆ ಮಾಡೋದಕ್ಕಾಗಲಿ ತಿಂಡಿ ಮಾಡೋದಕ್ಕಾಗಲಿ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ನಾನು ಸಂಜೆನೇ ಏನೇನು ತರಕಾರಿ ಬೇಕು ಎಲ್ಲ ತರಿಸಿಟ್ಕೊಂಡ್ಬಿಟ್ಟಿರ್ತೀನಿ. ಹಾಗೆ ನಾಳೆ ಏನು ತಿಂಡಿ ಮಾಡಬೇಕು ಅಂತ ನೀವು ಮೊದಲೇ ಮೈಂಡಲ್ಲಿ ಸೆಟ್ ಮಾಡ್ಕೋಬೇಕು. ಹಾಗೆ ಅದಕ್ಕೆ ಬೇಕಾಗಿರುವಂಥ ತರಕಾರಿನ ಎಲ್ಲ ಕಟ್ ಮಾಡಿ, ಆಲ್ಮೋಸ್ಟ್ ನಿಮಗೇನಾದರೂ ಹೆವಿ ಅಡುಗೆ ಮಾಡಬೇಕು ಅಂತ ಇದ್ದರೆ ನೀವು ನೈಟೇ ತರಕಾರಿಗಳನ್ನೆಲ್ಲ ಕಟ್ ಮಾಡಿ ಎತ್ತಿಟ್ಕೋಬೇಕಾಗುತ್ತೆ. ಇದರಿಂದ ನಿಮಗೆ ಬೆಳಗ್ಗೆ ಅಡುಗೆ ಮಾಡೋ ಟೈಮ್ ಕೂಡ ಸೇವ್ ಆಗುತ್ತೆ. ನಿಮಗೆ ಬೆಳಗ್ಗೆ ಬೇರೆ ಕೆಲಸ ಮಾಡೋದಕ್ಕೂ ಕೂಡ ಎನರ್ಜಿ ಇರುತ್ತೆ. ಇಲ್ಲ ಅಂತಂದರೆ ನೀವು ಎಲ್ಲ ಕೆಲಸನೂ ಬೆಳಗ್ಗೆನೇ ಮಾಡ್ತೀರಾ ಅಂತಂದರೆ ತುಂಬಾ ಸುಸ್ತಾಗಿಬಿಡುತ್ತೆ. ಹಾಗೆ ಬೇರೆ ಕೆಲಸ ಮಾಡೋದಕ್ಕೆ ಟಯರ್ಡ್ ಅಂತ ಅನಿಸುತ್ತೆ. ಸೊ ಹಾಗಾಗಿ ಆದಷ್ಟು ತರಕಾರಿಗಳನ್ನೆಲ್ಲ ಹೆಚ್ಚಿಟ್ಕೊಂಡ್ಬಿಟ್ರೆ ಅರ್ಧ ಕೆಲಸ ಮುಗ್ದಂಗಾಗುತ್ತೆ ಅಡುಗೆ. ಮನೆಯಲ್ಲಿ ಮಕ್ಕಳಿರ್ತಾರೆ, ಹಾಗೆ ಹಸ್ಬೆಂಡ್ ಆಫೀಸ್ಗೆ ಹೋಗ್ತಾ ಇರ್ತಾರೆ, ಅವ್ರಿಗೆಲ್ಲ ಬೆಳಗ್ಗೆ ಎದ್ದು ಮಾಡೋದಕ್ಕೆ ಟೈಮೇ ಸಾಲಲ್ಲ. ಇನ್ನು ಮತ್ತೆ ಬಟ್ಟೆ ರೆಡಿ ಮಾಡಬೇಕು, ಮಕ್ಕಳಿಗೆ ಸ್ನಾನ ಮಾಡಿಸ್ಬೇಕು, ಲಂಚ್ ಬ್ಯಾಗ್ ಕಟ್ಟಬೇಕು. ಸೊ ಈ ರೀತಿ ಬೇರೆ ಕೆಲಸಗಳು ಸಹ ಇರುತ್ತೆ. ಸೊ ಹಾಗೆ ನಾವು ರಾತ್ರಿ ಮಲ್ಗೋಕ್ಕೂ ಮುನ್ನ ಈ ರೀತಿಯಾಗಿ ಗ್ಯಾಸ್ ಸ್ಟವ್ನ ಆಫ್ ಮಾಡಿದ್ದೀವೋ ಇಲ್ವೋ ಅಂತ ಒಂದು ಸಲ ಚೆಕ್ ಮಾಡಬೇಕಾಗುತ್ತೆ. ಸೊ ಹಾಗೆ ಚಿಮ್ನಿ ಲೈಟ್ಗಳನ್ನ ಕೂಡ ಎಲ್ಲನೂ ಕೂಡ ಆಫ್ ಮಾಡಬೇಕಾಗುತ್ತೆ. ಹಾಗೆ ನಾವು ನಾಳೆ ಏನಾದರೂ ಪೂಜೆ ಮಾಡೋದಿದ್ದರೆ ಸೊ ದೇವ್ರ ಸಾಮಾನುಗಳನ್ನ ಕೂಡ ನಾವು ತೊಳ್ಕೊಂಡು ನೈಟೇ ಎತ್ತಿಟ್ಕೋಬೇಕಾಗುತ್ತೆ. ಇದರಿಂದ ನೆಕ್ಸ್ಟ್ ಡೇ ನಮಗೆ ತುಂಬ ಕೆಲಸ ಅಂತ ಅನಿಸೋದೇ ಇಲ್ಲ. ಹಾಗೆ ನೀವು ಬೆಳಿಗ್ಗೆ ಎದ್ದೇಳುವಾಗ ತುಂಬ ಟೆನ್ಷನಿಂದ ಎದ್ದೇಳೋ ರೀತಿ ಅಂತ ಅನಿಸೋದೇ ಇಲ್ಲ. ತುಂಬ ಕಾಮಾಗಿರ್ತೀರ. ನಿಮಗೆ ಎಲ್ಲ ಕೆಲಸ ಆಗಿರೋ ಥರನೇ ಫೀಲ್ ಆಗ್ತಾ ಇರುತ್ತೆ. ಓ ಇನ್ನೇನು ಬರೀ ಒಗ್ಗರಣೆ ಹಾಕೋದು ಅಷ್ಟೇ ಅಲ್ವಾ ಬಿಡು, ಬೇರೆ ಏನು ಕೆಲಸ ಇಲ್ಲ ಅನ್ನೋ ಥರ ಫೀಲ್ ಆಗುತ್ತೆ. ಇಡೀ ದಿನ ನೀವು ಫ್ರೀ ಆಗಿರ್ಬೋದು ಅಥವಾ ನೀವು ಬೇರೆ ಏನಾದರೂ ಕೆಲಸದಲ್ಲಿ ನಿಮ್ಮನ್ನು ತೊಡಸ್ಕೋಬೋದು. ಸೊ ಈ ರೀತಿಯಾಗಿ ನೀವು ಮುಂಚೆನೇ ಪ್ಲ್ಯಾನ್ಗಳನ್ನ ಮಾಡಿ ಇಟ್ಕೋಬೇಕಾಗುತ್ತೆ. ಹಾಗೆ ನನ್ನ ಫ್ರೆಂಡ್ಸ್ ಎಲ್ಲ ನನಗೆ ಕೇಳ್ತಾ ಇರ್ತಾರೆ, ನಿನಗೆ ಹೇಗೆ ಟೈಮ್ ಸಾಕಾಗುತ್ತೆ, ಹೇಗೆ ಮ್ಯಾನೇಜ್ ಮಾಡ್ತೀಯ, ನಮಗಂತೂ ಟೈಮೇ ಸಾಕಾಗಲ್ಲ ಅಂತ ಹೇಳ್ತಾ ಇರ್ತಾರೆ. ಸೊ ಈ ರೀತಿ ಕೆಲಸಗಳನ್ನ ಕೆಲವೊಂದು ನಾವು ಬೇಗನೆ ಮಾಡಿ ಇಟ್ಕೋಬೇಕಾಗುತ್ತೆ ನೈಟೇ. ಹಾಗಾಗಿ ನನಗೆ ಟೈಮ್ ತುಂಬಾ ಸೇವ್ ಆಗುತ್ತೆ. ಹಾಗೆ ನನ್ನ ಹಸ್ಬೆಂಡ್ ಕೂಡ ತುಂಬಾ ಹೆಲ್ಪ್ ಮಾಡ್ತಾರೆ ಅಂತಲೂ ಕೂಡ ಹೇಳ್ಬೋದು. ಸೊ ನೋಡಿದ್ರಿ ಅಲ್ವಾ ನೈಟ್ ಯಾವ ರೀತಿಯಾಗಿ ಕಿಚನ್ನ ಕ್ಲೀನ್ ಮಾಡ್ಕೋಬೇಕು, ಹಾಗೆ ನೆಕ್ಸ್ಟ್ ಡೇಗೆ ಯಾವ ರೀತಿ ಪ್ಲ್ಯಾನ್ ಮಾಡ್ಕೋಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಇನ್ನಷ್ಟು ವಿಡಿಯೋ ಬೇಕು ಅಂತಾದರೆ ಕಮೆಂಟ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. Thank you.